ಈಗ ಅವ್ನು ಎಣ್ಣೆ ಕುಡ್ಕೊಂಬಂದ್ರೆ ನಾ ಕೂಲಿ ಮಾಡ್ಕೊಂಡು ಹೆಂಗ ಭಂಗ ಮಾಡ್ಕೊಂಡು ಇದು ಮಾಡ್ದೆ. ಹಿಂಗೆ ಇವತ್ತಿನ ಕಾಲದಲ್ಲಿ ಮಾಡ್ತಾರ ಹಂಗೆ.
Friends, welcome back to my YouTube channel. Friends, ಇವಾಗ ಟೈಮು ಎಷ್ಟಾಗಿದೆ ಅಂತ ಅಂದರೆ ನೈಟು ಏಳು ಗಂಟೆ ಆಗಿದೆ. ಏನಪ್ಪ ಅಂತ ಅಂದರೆ ಇವಾಗ ನೈಟು ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೈಟ್ ಅಡುಗೆಗೆ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೊಟ್ಟಿ ಹಿಟ್ಟನ್ನ ಈಗ ತಾನೇ ಮಿದ್ದಿಟ್ಟೆ. ಆ ರೊಟ್ಟಿಗೆ ನಾನು ಶೇಂಗಾ ಚಟ್ನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್, ಶೇಂಗಾ ಚಟ್ನಿ ಮಾಡೋದಕ್ಕೆ ನಾನು ಶೇಂಗಾ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಫ್ರೈ ಮಾಡ್ತಾ ಇದ್ದೀನಿ. ನಮಗೆ ಎಷ್ಟು ಶೇಂಗಾ ಬೇಕು ಅಷ್ಟು ಶೇಂಗಾನ ಎತ್ಕೊಂಡು ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇದನ್ನ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಫ್ರೈ ಆಗಿದೆ. ಇವಾಗ ನೋಡಿ, ಮಿಕ್ಸಿ ಜಾರ್ಗೆ ಇದು ಏನಪ್ಪ ಅಂತ ಅಂದರೆ ಕೊತ್ತಂಬರಿ ಸೊಪ್ಪಿಲ್ಲ, ಅದೊಂದು ಸ್ಕಿಪ್ ಮಾಡಿದ್ದೀನಿ. ಮತ್ತು ಕರಿಬೇವು ಸಂಜೆನೇ ಕಿತ್ಕೋಬೇಕಾಯಿತು, ಕರಿಬೇವಿನ ಸೊಪ್ಪು ಸ್ಕಿಪ್ ಮಾಡಿದ್ದೀನಿ. ಇವಾಗ ನೋಡಿ, ಜೀರಿಗೆ ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕು ನೋಡಿಬಿಟ್ಟು ಹಾಕೋಬೇಕು ಜೀರಿಗೆನ. ಇವಾಗ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹುರ್ಗಡ್ಲೆನ ಹಾಕ್ತಾ ಇದ್ದೀನಿ. ಇವಾಗ ಫ್ರೆಂಡ್ಸ್, ಇವಾಗ ಈಗ ಹುರಿದಿದ್ದೀನಲ್ಲ ಈ ಮಸಾಲೆನ, ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬೇಕು. ನೋಡಿ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಬಿಟ್ಟು ಇವಾಗ ಚೆನ್ನಾಗಿ ನುಣ್ಣಗೆ ಆ ಪೇಸ್ಟ್ ಮಾಡಿದರೆ ರೆಡಿ ಆಯಿತು ಶೇಂಗಾ ಚಟ್ನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಅವೆರಡು ಇರಲಿಲ್ಲ, ಅದಕ್ಕೋಸ್ಕರ ಅವು ಸ್ಕಿಪ್ ಮಾಡಿದ್ದೀನಿ. ನೋಡಿ, ಇವಾಗ ಇದನ್ನು ರುಬ್ಕೊಂಡ್ಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಶೇಂಗಾ ಚಟ್ನಿನ ರುಬ್ಬಿ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ಮಾಡ್ತಾ ಇದ್ದೀನಿ. ನಾನು ರೊಟ್ಟಿನ ಅಕ್ಕಿ ಹಸಿಟ್ಟಲ್ಲಿ, ರೊಟ್ಟಿ ಹಿಟ್ಟನ್ನ ಅಕ್ಕಿ ಹಸಿಟ್ಟಲ್ಲಿ ಮಿದ್ದಿದ್ದೀನಿ. ನೆಕ್ಸ್ಟ್ ಇದನ್ನ ತೊಟ್ಟೋದಕ್ಕೆ ನಾನು ರಾಗಿ ಹಿಟ್ಟನ್ನ ಬಳಸ್ತಾ ಇದ್ದೀನಿ. ಫ್ರೆಂಡ್ಸ್, ನೈಟ್ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಸಾಲೆ ದೋಸೆ ಮಾಡ್ತಾ ಇದ್ದೀನಿ. ಮಸಾಲೆ ದೋಸೆಗೆ ರೆಡ್ ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಇಕ್ಕಿಲ್ಲ ಇಲ್ಲಿ
ಕೇಳ್ತಾನೆ ಕೇಳ್ತಾನೆ.
ಇಕ್ಕಿಲ್ಲ ಕಿತ್ತಾಕಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ. ಅಯ್ಯೋ ತಡಿ ಬಿಚ್ಚಾಕದೆ. ನೀವು ಕೆಲಸ ಮಾಡಕ್ಕೆ ಕರ್ಕೊಂಡು ಏನಕ್ಕೆ ಕರ್ಕೊಂಡು ಆಗಲೇ ಚೆನ್ನಾಗಿ ಮಾಡ್ತಿದ್ದ ತಾರ್ ಬಂದ ಸುಮ್ಮನೆ. ಬಿಡು ಕಿತ್ತಾಕು ಕೇಳು. ಏನು ಕೆಲಸ ಮಾಡಲ್ಲ ಹಂಗಲ್ಲ ಕಣ ಮೇಕೆತ್ತು. ಹಾ ಹೆಂಗ್ ತೋರ್ಸ್ಕೊಟ್ಟಿದ್ದು ಇಲ್ಲಿ ಬಿಚ್ಚಿಲ್ಲಿ ಬಿಡು ಬಿಡು ಬೇಡ ಬಿಡು, ನಿನಗೆ ಕೀಳಕ್ಕೆ ಬರಲ್ಲ ಬಿಡು. ಕೆಲಸ ಮಾಡಕ್ ಕೆಲಸ ಮಾಡಕ್ ಬರಲ್ಲ ನಿಂಗೆ. ಏ ಚೆನ್ನಾಗಿ ಅಲ್ಲಕ್ಕೆ ಇದು ಇತ್ತ ಚೆನ್ನಾಗಿ.
ನಾನು ಅಲ್ಲೇ ತೆಗ್ದಸ್ತಾವ ಹೋಗು. ಅದ್ವಾ
ಇನ್ನೊಂದು ಎರಡು ಹಾಕೋಣ.
ಬಟ್ಟೆ ಬಿಡು. ಓಯ್ ಹೋಗಿ.
ಆ ಕುಡಿ ತಗೊಂಡು ಎಲ್ಲ ಕೊಚ್ಚಾಕ
ಯಾವ
ಆ ತಂಗು ಸಸಿ ಬಡ್ಡೇಲಿ ಆ ಕಡೆ ಗಿಡವಲ್ಲ ಎಂತ
ಇವೆಲ್ಲ ತೆಗಿ ಸಸಿ ಬಾಟಿಗೆ ಹಾಕಿಬೇಕು ಗೊತ್ತು.
ಹಾ
ಇವೆಲ್ಲ ಇಲ್ಲಿ ಹಾಕ್ತೀನಿ ಆಮೇಲೆ.
ಅದೇ ಕಡ್ದಾಕಿದ್ದು ಕೈಗೆ ಬರಕ್ಕಿಲ್ಲ ಅವು. ಅದೆಂತ ಇವು ಅದೇ ಕಾಡಾದಂಗೆ ಆಯ್ತದ, ದನಿಗೆ ಮೇವಾರ ಬರ್ತದೆ. ಅಲ್ಲಿ ಇನ್ನೇನು ತಂಗು ಸಸಿ ಇವೆಂತ ಭಾಳ ಸಸಿ ಹಾಕಲ್ಲ ಏನಿಲ್ಲ.
ಹಾಂ
ಕುಡ್ದು ತಗೊಂಡು ಗೆಡ್ಡೆ ಸಾವಿರ.
ಯಾರು ಹೇಳಿದ್ದು?
ಯಾರು ಹೇಳ್ತಾರೆ?
ಅವಳು ಹೇಳ್ತಾಳೆ ಬರೀ ಸುಳ್ಳು ಸುಳ್ಳ.
ಇಲ್ಲ, ಸುಮ್ ಸುಮ್ ಕೇಳಕ್ ಆಗೋದಿಲ್ಲ. ಚೆನ್ನಾಗಿ ಹತ್ತು ಗಂಟೆ ತನಕ ಎಣ್ಣೆ ಕುಡ್ತು, ಎಂಟುವರೆಗೆ ಬರೋಕೆ ಹತ್ತು ಗಂಟೆ ತನಕ ಯಾಕೆ ಎಣ್ಣೆ ಕುಡ್ದು?
ಎಲ್ಲ ನಾನು ಆರೇ ಒಂಬತ್ತು ಗಂಟೆವರೆಗೆ ಇಲ್ಲೇ ಇಲ್ಲೇ ಇರ್ತೀನಿ.
ಹ್ಮ್ ಏನಾರು ಮಾಡಿದ್ರೆ ಏನೋ ಒಂದು ಕುಡಿಬೇಕಪ್ಪ. ಡೈಲಿ ಎಣ್ಣೆ ಕುಡ್ಕೊಂಬಂದ್ರೆ ದುಡಿಯೋದು ಅಲ್ಲೇ ಇರ್ತದೆ. ಇನ್ನೇನು ಯಾವ ದೇವ್ರು ತಿಂದ್ರು ಏನು ಮಾಡೋಕ್ಕಾಗ್ತದೆ? ಯಾವ ದೇವ್ರನ್ನೂ ಮಾಡೋಕ್ಕಿಲ್ಲ, ಯಾವ ದೇವ್ರನ್ನೂ ಮಾಡೋಕ್ಕಿಲ್ಲ, ಎಲ್ಲೂ ಮಾಡೋಕ್ಕಿಲ್ಲ, ಮಾಡೋಕ್ಕಿಲ್ಲ, ಏನೂ ಇಲ್ಲ.
ಏನು ಕುಡಿಯೋಕೆ ಕಾಸು ಎಲ್ಲಿಂದ ಬರ್ತದೆ?
ಮುಕ್ಳು ಮುರಿಗೆ ಹೋಗಿ ಮೂಟೆ ಹೊರೋದು, ಎಣ್ಣೆ ಕುಡಿಯೋದು,
ಚೆನ್ನಾಗಿ ಎಣ್ಣೆ ಕುಡಿದು ಬಂದು ಮಲ್ಕೊಳ್ಳೋದು.
ಐ ಅಲ್ಲ,
ಎಲ್ಲ ಅಪ್ಪನಂಗೆ ಅಂತ.
ಯಾರು ಹೆಸ್ರು ಉಳಿಸ್ಬಾರ್ದ್ವಾ ಅಪ್ಪಂದ?
ಹಾಂ, ಎಷ್ಟು ವರ್ಷ ಅವಂದೇನು ಎಲ್ಲ ಮುಗೀತು ಮುಗಿದು ಮುಗ್ದೈತಪ್ಪ, ಮುಗ್ದೈತು ಕೊಡ್ದ. ನಾನು ಕೂಲಿ ಲಾಲಿ ಮಾ ಕೂಲಿ ಮಾಡಿ ಹಂಗ ಜೀವನ ಸಾಕ್ತಾ, ಇವ್ರು ಹಂಗೆ ಮಾಡ್ತಾರ?
ಕೂಲಿ ಮಾಡೋದು ಇನ್ನೇ ಮಾಡ್ತಾ ಇದ್ದೆ, ಅವು ಕೂಲಿನೇ ಮಾಡ್ತಾರೆ.
ಹಾಂ, ಅಲ್ಲ ಕೂಲಿ ಮಾಡಿ ಈಗ ಅವ್ನು ಎಣ್ಣೆ ಕೊಡ್ಕೊಂಬಂದ್ರೆ ನಾನು ಕೂಲಿ ಮಾಡ್ಕೊಂಡು ಹೆಂಗ ಭಂಗ ಮಾಡ್ಕೊಂಡು ಇದು ಮಾಡ್ದೆ. ಹಿಂಗೆ ಇವತ್ತಿನ ಕಾಲದಲ್ಲಿ ಮಾಡ್ತಾರ ಹಂಗೆ? ಕೂಲಿ ಮಾಡಿ ದಬಾಯಿಸಿ ಮಾಡೋಕ್ಕಾಯ್ತದ? ಮಾಡೋಕ್ಕಾಗೋದಿಲ್ಲ. ಅವನು ನಮ್ಮ ಪಲವಿನ ಎಲ್ಲಿ ಮಾಡೋಕ್ಕಾಯ್ತದೆ? ನಮ್ಮ ಕೂಲಿ ಪಲಿ ಸಾರ್ ದಬಾಯಿಸೋದು ಅವ್ರ ಕೈಲಾಗಲ್ಲ. ಹ್ಞೂ,
ಹಾಂ,
ಸಾರ್ ದಬಾಯಿಸೋದು ಅವ್ರ ಕೈಲಿ ಆಗೋದು, ನಮ್ಮ ಮನ್ಯಾಗ ಅವ್ರ ಕೈಲಿ. ಹಂಗೆ ಕುಡ್ಕೊಂಡು ಕುಡ್ಕೊಂಡು ಬಂದ್ರೆ ಭಂಗ ಆಯ್ತವ. ಯಾವ್ದಾರ ದೇವ್ರದ್ದೇನಾರ ಕೇಳ್ಬೇಕು, ಮಾಡ್ಬೇಕು, ಇದು ಮಾಡ್ಬೇಕು. ಕುಡಿಯೋದು ಕಡಿಮೆ ಮಾಡು. ನೈಟು ಡೈಲಿ ಕುಡ್ಕೊಬತ್ತಿ.
ಏ ಅವಳು ಹೇಳ್ತಾಳೆ
ಹ್ಞೂ, ಹೇಳ್ಬಿಡ್ತಾಳೆ
ಬಿಡು.
ಇರೋದ್ನೇ ಅಪ್ಪ ಹೇಳಿದ್ದು.
ನೋಡಯ್ಯ, ಇಲ್ಲದ ಯಾರೋ ಹೇಳ್ತಾರ, ಇರೋದು ಹೇಳೋದು.
ಒಂದು ಮಿಷಿನ್ ತಂದು ಮಾಡಿ ಕಡೆ ಚೆಕ್ ಮಾಡ್ಕೇಳಿ.
ಹಾಂ,
ಮಿಷಿನಲ್ಲಿ ಮಾತ್ರ ಗೊತ್ತಾಯ್ತದೆ, ಸ್ಮೆಲ್ ಗೊತ್ತಾಗಲ್ಲ ಎಣ್ಣೆ ಕುಡ್ದಿರೋದು.
ಅಲ್ಲ ಕಣೆ, ತಂದು ಸಾಕಾಗ ಅಷ್ಟೊಂಥರ ಯಾಕೆ ಕುಡಿಬೇಕು? ಅಷ್ಟಕ್ಕಾಗಿ ಮನೇಲಿ ಏನಾರು ತಂದಾಗ ತಿಂದ್ಬಿಟ್ಟು ಕುಡ್ಕೊಂಡ್ರೆ ಕುಡೀರ ಆಯ್ತಪ್ಪ. ನೋಡ್ರೆ ಕೊಟ್ಬಿಟ್ಟು
ಅಲ್ಲಿ ದುಡಿಯೋದು, ಅಲ್ಲಿ ಎಣ್ಣೆ ಕುಡಿಯೋದು.
ಅಲ್ಲಿ ದುಡಿಯೋದು ಅಲ್ಲ, ಎಲ್ಲ ಕುಡಿಯೋದು ಕುಡ್ಕೊಂಡು ಬೈಕಲ್ಲಿ ಓಡ್ಸ್ಕೊಂಬರಕ್ಕೆ ಆಗಲ್ಲ. ಎಣ್ಣೆ ಕುಡ್ದು ಅಷ್ಟು ಬಿಟ್ಟು ಇನ್ನೇನಿಲ್ಲ. ಹೋಗ ಸೇನೆ ದೇವ್ರು ಹೋಗ ನಡೀತದೆ, ಎಲ್ಲಾರು ಹೋಗಿ ದೇವ್ರಿಗೆ ನಾನೆಲ್ಲಾರು ಹೋಗಿ ಮಾಡ್ತೀನಿ.
ಪಿನ್ನಿಕ್ ತಾಳೆ. ಏ ಬಾ ಬನ್ನಿ.
ನೀವು ಹೋಗಿ ಹೋದ್ರೆ ನಾನು ಕರ್ಕೊಂಡು ಹೋಗಿ ನಾನು ಬರ್ತೀನಿ, ನಾನು ನೀವು ಎಲ್ಲೂ ಹೋಗ್ತಿಲ್ಲ ಏನು. ನಾವು ಕೇಳಿ ನಾವು ನಾವು
ಬಾರ ಇಲ್ಲ.
ನನ್ನ ಬಿಟ್ಟು ಹೋಗ್ತಿದ್ದೀರ ಅಂತಾಳೆ,
ಯಾರ ಮಾತಾಡ್ಕೊಂಡಿಲ್ಲ,
ಬಂದೇ ಇಲ್ಲ.
ಮಾತಾಡ ಹೇಳ್ಕೊಂಡಿಲ್ಲ. ಹಾಂ,
ಅದು ನುಗ್ಗೆ ಗಿಡಕ್ಕೆ ಬಿಟ್ಟಿದ್ನಲ್ಲ ಸೀರೆ, ಅದು ನುಗ್ಗೆ ಗಿಡಕ್ಕೆ ಹಾಕಿದ್ನಲ್ಲ ಅದು.
ಹಾಂ,
ಬಾರೇ ಬಾ ಬಾ.
ಹಾಕ್ಬೇಕು, ಹೋಗಿ ದೇವ್ರ ಮಾಡ್ಬೇಕು ಅಂತ. ನಾನು ಸುಮ್ಮನೆ ಮೂಟೆ ಹೊರಕ್ಕೆ ಹೋಗಿ ಎಣ್ಣೆ ಕುಡ್ಕೊಂಡು
ಮೂಟೆ ಹೊರೋದು, ಎಣ್ಣೆ ಕುಡಿಯೋದು, ಬಂದು ಮಲ್ಕೊಳ್ಳೋದು ಅಷ್ಟೇ ಅಷ್ಟೇ.
ಸುಮ್ಮನೆ ಇಬ್ರು ಜೋಡಿ.
ಹಾಂ,
ಅಲ್ಲಿ ಕೆಂದೋಗ ಅಲ್ಲಿ ಸಿದ್ದೀನಿ ಕಡ ನೋಡು ಬಿಡು, ಬಿಡ್ತಾಳೆ ನೋಡು ಸರಿಯಾಗಿ.
ರಾಗಿ ಅಷ್ಟೇ, ರಾಗಿ ಜೋಳ ಎರಡು ಮೂರು ಮಿಕ್ಸ್ ಹಾಕಿದ್ಯಾ?
ಹ್ಞೂ, ಉಳ್ಳಿ ಅಳ್ಜೋಳ
ಹಾಂ
ಇದು ಎಲ್ಲ ಹಾಕೈತೆ.
ಸಣ್ಣ ಜೋಳ, ಸಜ್ಜೆ ಜೋಳನೇನೋ ಅದು,
ಸಂಜೆ ಇದ್ರ ಇಬ್ರು ಜೋಳ ಬಂದ ಅವು.
ಹಾಂ, ಅದೇ ಅದಕ್ಕೆ ಮತ್ತೆ ಒಂದು ಥರನೇ ಒಂದು ಹಸಿ ಥರ ಸಾಮಾನು ಅದು ಹಸಿ ಥರನೇ ಎಲ್ಲ.
ವಾಗ್ರ ಜೋಳ.
ಏಯ್
ಅವಳು ಮರದ ಮ್ಯಾಗ ಕತ್ತಿಳು. ಪೈಪು
ಎಳ್ಕೊಂಡು ಹೋಗ್ಬೇಡ.
ಕೆಲಸ ಮಾಡೋದು, ಎಣ್ಣೆ ಕುಡಿಯೋದು, ಮಲ್ಕೊಳ್ಳೋದು,
ತಿನ್ನೋದು
ತಿನ್ನೋದು.
ನೀನು ಮಸ್ತ್ ಸರಿ ಆಯ್ತು.
ಇಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ನೋಡಿಲ್ಲ, ಅವ್ರಿಬ್ರು ಹೆಂಗ್ ಓಡ್ತಾ ಇರ್ತಾರೆ, ಹೆಂಗ್ ಆಟ ಆಡ್ತಾರೆ ನೋಡಲ್ಲಿ.
ಹೋಗ್ಕೊಂಡು.
ಫ್ರೆಂಡ್ಸ್, ಹಾಗೇನೆ ಇವಾಗ ತಿಂಡಿ ಟೈಮ್ ಬಂದು ಎಂಟೂವರೆ. ಚಿತ್ರಾನ್ನ.
ತಿಂಡಿ.
ಹ್ಞೂ.